ಇವತ್ತು ಇಪ್ಪತ್ತು ವರ್ಷದ ಕಾರ್ಮಿಕರಿಗೆ ಎಲ್ಲರಿಗೂ ಬಡದೆಬ್ಬಸ ಕೆಲಸ ಕೇಂದ್ರ ಸರ್ಕಾರ ಮಾಡ್ಲತ್ತ ಸರ್. ಈ V B G Ramji bill ನಮ್ಮ ಬೇಡಿಕೆ ಅನುಸಾರವಾಗಿರ್ತಕ್ಕಂಥ ಕೆಲಸದ ಹಕ್ಕನ್ನು ತೆಗೆದುಕೊಳ್ಳತ್ತದ. ಈ ಗ್ರಾಮ ಸಭೆಗಳಿಗಿರೋ ಪ್ರಾಮುಖ್ಯತೆ ಪ್ರತಿಯೊಂದನ್ನು ಮೂಲೆ ಗುಂಪಾಗಿ ಮಾಡ್ಲತ್ತಾರ. ಈ ಇದು ಗ್ರಾಮ ಸ್ವರ ಇವತ್ತು ಮಹಾತ್ಮ ಗಾಂಧೀಜಿ ಅವ್ರ ಹೆಸರಿನ ಮೇಲೆ ಭ್ರಷ್ಟಾಚಾರ ನಡೀಲತ್ತಿತ್ತು. ರಾಮನ ಹೆಸರಿನ ಮೇಲೆ ಭ್ರಷ್ಟಾಚಾರ ಕಡಿಮೆ ಮಾಡ್ಲಕ್ಕ ನಾವು ರಾಮನ ಹೆಸರಿನ ಮೇಲೆ V B G Ramji bill pass ಮಾಡಿದ್ದೀವಿ ಅಂತ ಸಂಸದರು ಪಾರ್ಲಿಮೆಂಟ್ನಾಗ ಮಾತಾಡ್ತಾರೆ ಸರ್.
ಇದು ಚಲೋ ಇಲ್ರಿ, ನಮ್ಗೆ ಹಳಿದೆ ಕೆಲಸ ಸಿಗ್ತದೆ. ನಾವು ಅಲ್ಲಿ ಹೋರಾಟ ಹೋರಾಟ ಮಾಡಿದ್ರು ಭೀ ನಮ್ಗೆ ಕೆಲಸ ಕೊಡ್ತಾರೆ. ಈಗ ಯಾರಿಗೆ ಹೋಗಿ ಹೋರಾಟ ಮಾಡ್ರಿ, ನಾವು ಯಾರಿಗೆ ಹೋಗಿ ಕೇಳಾರಿ, ಯಾರ ಮೇಲೆ ಹಕ್ ಮಾಡ್ಯಾರಿ? ನಾವು ನಮಗೆ ಹುಡ್ಕೊಂಡು ತಕೊಂಡ್ ಬರ್ರಿ ನೀವು ಜಾಗ, ನಿಮಗೆ ಕೊಡ್ತೇವೆ ಕೆಲಸ ಅಂತಾರೆ.
ತಾಗ್ ತಾಗಂತಿ ದಂಧೆ ಕೊಡ್ಬೇಕು. ನಾವು ಏನು ಉಣ್ಬೇಕು ಏನಿಲ್ಲ, ಬಡ್ರು ಹ್ಯಾಂಗೆ ಬದುಕ್ಬೇಕು ರೀ? ಆ ನಮ್ಮ ಮನ್ಯಾಗ ಗಂಡ ಗಂಡದೇರು ಶರಿ ಕುಡ್ಯಾರ, ನಾವು ದಂಧೆ ಮಾಡಿ ಉಂಬೋರು ನಾವು, ಆ ಹೆಣ್ಮಕ್ಳು.
ನನ್ನ ಹೆಸರು ಸಪ್ನಾ ದೀಪ ಅಂತ. ನಾನು ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ಜಿಲ್ಲಾ ಸಂಯೋಜಕಿಯಾಗಿ ಕಳೆದ ಎಂಟೊಂಬತ್ತು ವರ್ಷದಿಂದ ಬೀದರ್ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಕಳೆದ ಎಂಟೊಂಬತ್ತು ವರ್ಷ ಅಲ್ಲ ಸರ್, ಎರಡು ಸಾವಿರದ ಐದರಲ್ಲಿನ ಏನು ಜಾರಿ ಆಗ್ಯದ ಈ ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಆ್ಯಕ್ಟ್, ಈ ಆ್ಯಕ್ಟನ್ನು ಇಪ್ಪತ್ತು ವರ್ಷದ ಈಗ ಫೆಬ್ರವರಿ ಎರಡಕ್ಕೆ ಇದರದ್ದು ಇಪ್ಪತ್ತನೇ ವರ್ಷ ಬರ್ತೀವಿ ಸರ್. ಇಪ್ಪತ್ತು ವರ್ಷದ ವಾರ್ಷಿಕೋತ್ಸವ, ಇಪ್ಪತ್ತು ವರ್ಷದ ಏನು ವಾರ್ಷಿಕೋತ್ಸವ ಆಚರಣೆ ಮಾಡಬೇಕಾ ಅಥವಾ ಮ ಜನರ ತಲೆ ಮೇಲೆ ಕಲ್ಲು ಬಿತ್ತು, ಅನ್ನದ ಮೇಲೆ ಕಲ್ಲು ಬಿತ್ತು ಅಂತ ಕಷ್ಟ ಅನ್ಕೋಬಹುದಾ ಅಂತ ಒಂದನ್ನು ಗೊತ್ತಾಗ್ಲತ್ತಿಲ್ಲ ಸರ್. ಇಪ್ಪತ್ತು ವರ್ಷ ಹಿಡ್ಕೊಂಡು ನೋಡ್ಬೋದು ಸರ್, ಯಾವ ಸಿಚುವೇಶನ್ನಾಗ ಈ ಕಾನೂನಾಗಿ ಜಾರಿಗೆ ಬಂದದಂತೇಳಿ. ಯು ಪಿ ಎ ಸರ್ಕಾರ ಹಿಂದೆ ಇದೇ ಕೂಲಿಗಾಗಿ ಕಾಳು ಕಾರ್ಯಕ್ರಮ ಈ ಎಲ್ಲದರ ನಡುವೆ ಆಕ್ಟ್ ಆಗಿ ಜಾರಿಗೆ ತಂದಿಂದು ಈ ಉದ್ಯೋಗ ಖಾತ್ರಿ. ಇವತ್ತು ಇಪ್ಪತ್ತು ವರ್ಷದ ಕಾರ್ಮಿಕರಿಗೆ ಎಲ್ಲರಿಗೂ ಬಡದೆಬ್ಬಸ ಕೆಲಸ ಕೇಂದ್ರ ಸರ್ಕಾರ ಮಾಡ್ಲತ್ತ ಸರ್. ಯಾ ಯಾ ಹೆಸರಿನ ಮೇಲೆ ಮಾಡ್ಲತ್ತದ? V B G Ramji bill ಅನ್ನೋ ಹೆಸರಿನ ಮೇಲೆ. ಈ V B G Ramji bill ನಮ್ಮ ಬೇಡಿಕೆ ಅನುಸಾರವಾಗಿರ್ತಕ್ಕಂಥ ಕೆಲಸದ ಹಕ್ಕನ್ನ ತೆಗೆದುಕೊಳ್ಳತ್ತದ ಒಂದ್ ಅಂಶ. ಇನ್ನೂ ಒಂದು ಅಂಶ ಏನ್ ಹೇಳ್ತದ, ಕೃಷಿ ಚಟುವಟಿಕೆದಾಗಿರೋ ಅರವತ್ತು ದಿನಗಳು ಈ V B G Ramji bill ರದ್ದುಗೊಳಿಸಲಾಗಿರ್ತದ ಅಂತ ಹೇಳ್ತದ. ಇವತ್ತು ಅರವತ್ತು ಮಾಡ್ತಾರೆ ಸರ್, ನಾಳೆ ತೊಂಬತ್ತು ಮಾಡ್ತಾರೆ, ನಾಳೆ ನೂರು ಮಾಡ್ತಾರೆ. ಇದು ಒಂದು ಸರ್. ಮತ್ತೆ ನ ಪ್ರದೇಶಗಳು ಅವರೇ ಏನು ಸೆಲೆಕ್ಟ್ ಮಾಡ್ತೀನಿ ಅಂತ ಹೇಳ್ತಾರಲ್ಲ ಸರ್, ಇದು ನಾವು ಖಂಡನೀಯ ಸರ್. ನಮ್ಮ ಸಂಘಟನೆ, ನಮ್ಮ ಕಾರ್ಮಿಕರ ವತಿಲಿನ ಹೇಳ್ತೀನಿ, ಇದು ನಾವು ಖಂಡಿಸ್ತೀವಿ ಸರ್. ಇದಕ್ಕೆ ನಾವು ವಿರೋಧನೆ ವ್ಯಕ್ತಪಡಿಸ್ತೀವಿ. ಯಾಕಂತಂದ್ರ ಪ್ರತಿ ಹಳ್ಳಿದಾಗ್ನು ನರೇಗಾ ಕಾರ್ಮಿಕರು ಸಿಗ್ತಾರೆ ಸರ್. ನೀವು ಪ್ರತಿ ಹಳ್ಳಿ ಸರ್ವೆ ಮಾಡಿ ನೋಡ್ಬೋದು, ನರೇಗಾ ಕಾರ್ಮಿಕರು ಸಿಗ್ತಾರೆ. ಸಂವಿಧಾನದ ಎಪ್ಪತ್ಮೂರನೇ ತಿದ್ದುಪಡಿ ಏನು ವಿಕೇಂದ್ರೀಕರಣ ನಿಯಮ ಅದ. ಈ ವಿಕೇಂದ್ರೀಕರಣ ನಮ್ಮ ಗ್ರಾಮ ಸ್ವರಾಜ್ ಹಕ್ಕು, ಈ ಜನರ ಹಕ್ಕನ್ನೇ ಈ V B G Ramji bill ಅನ್ನೋ ಹೆಸರಿನ ಮೇಲೆ ಈ ಗ್ರಾಮ ಸಭೆಗಳಿಗಿರೋ ಪ್ರಾಮುಖ್ಯತೆ ಪ್ರತಿಯೊಂದನ್ನು ಆ ಮೂಲೆ ಗುಂಪಾಗಿ ಮಾಡ್ಲತ್ತಾರ. ಏನು ನಮ್ಮ ಜನರ ಹಕ್ಕುಗಳಿದ್ದವು, ಈ ಗ್ರಾಮ ಸಭೆಗಳಿಗೆ ಏನು ಬೆಲೆ ಬರ್ತಾ ಇತ್ತು, ಪ್ರತಿಯೊಂದನ್ನು ಇವತ್ತು ಯೋಜನೆಗಳು ಅವರೇ ಮಣ್ ಯೋಜನೆಗಳು ಅವರೇ ಮಾಡ್ತಾರ.
ಈ ಇದು ಗ್ರಾಮ ಸ್ವರ ಇವತ್ತು ಮಹಾತ್ಮ ಗಾಂಧೀಜಿ ಅವ್ರ ಹೆಸರಿನ ಮೇಲೆ ಭ್ರಷ್ಟಾಚಾರ ನಡೀಲತ್ತಿತ್ತು. ರಾಮನ ಹೆಸರಿನ ಮೇಲೆ ಭ್ರಷ್ಟಾಚಾರ ಕಡಿಮೆ ಮಾಡ್ಲಕ್ಕ ನಾವು ರಾಮನ ಹೆಸರಿನ ಮೇಲೆ V B G Ramji bill pass ಮಾಡಿದ್ದೀವಿ ಅಂತ ಸಂಸದರು ಪಾರ್ಲಿಮೆಂಟ್ನಾಗ ಮಾತಾಡ್ತಾರೆ ಸರ್. ಹೌದಾ? ಅಂತ ಮಹಾತ್ಮರ ಹೆಸರಿಗೆ ಕಪ್ಪು ಚುಕ್ಕೆಯಾಗಿ ಕೆಲಸ ಮಾಡೋ ಅಂತ ಈ ವಿ ಬಿ ಜಿ ರಾಮ್ಜಿ ಮತ್ತು ಕೇಂದ್ರ ಸರ್ಕಾರದ ಏನು ಈ ಅನಿಷ್ಟ ಏನು ಬಿಲ್ ಪಾಸ್ ಮಾಡ್ಯಾರ, ಈ ಬಿಲ್ಲನ್ನು ನಾವು ನಮ್ಮ ವತಿ ನಮ್ಮ ಸಂಘಟನೆ ವತಿಲಿಂದ ನಾವು ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತೀವಿ ಮತ್ತು ನಿರಂತರವಾಗಿ ಆ ಬಿಲ್ ವಾಪಸ್ ತಗೊಂಬತನ ನಾವು ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ತಿಳಿಸ್ತೀನಿ ಸರ್.
ನಮ್ಮ ಹೆಸರು ಪದ್ಮಾವತಿ, ನಮ್ಮ ಊರು ಸೀತಾಳಗೇರ. ನಮಗೆ ಹಳೆ ಉದ್ಯೋಗ ಖಾತ್ರಿನೇ ಬೇಕು ನೋಡ್ರಿ, ಹೊಸದು ಉದ್ಯೋಗ ಖಾತ್ರಿ ಬ್ಯಾಡ ನಮಗೆ. ಇದು ಹಳೆ ಉದ್ಯೋಗ ಖಾತ್ರಿ ಇದ್ರೆ ನಡೀತದ, ನಾವು ಇಲ್ಲೋದ್ರೆ ಬದುಕಲ್ಲ ನಾವು ಇಲ್ಲಿ. ಇದು ಚಲೋ ಇಲ್ರಿ, ನಮಗೆ ಹಳಿದೇ ಕೆಲಸ ಸಿಗ್ತದೆ. ನಾವು ಅಲ್ಲಿ ಹೋರಾಟ ಹೋರಾಟ ಮಾಡಿದ್ರು ಭೀ ನಮಗೆ ಕೆಲಸ ಕೊಡ್ತಾರೆ. ಈಗ ಯಾರಿಗೆ ಹೋಗಿ ಹೋರಾಟ ಮಾಡ್ರಿ, ನಾವು ಯಾರಿಗೆ ಹೋಗಿ ಕೇಳಾರಿ, ಯಾರ ಮೇಲೆ ಹಕ್ಕು ಮಾಡ್ಯಾರಿ? ನಾವು ಕೇಳಲ್ಲ ಹೋದ್ರ ಒಟ್ಟು ಕೆಲಸ ಕೊಡಲ್ರಿ. ನಾವು ಹೋಗಿ ಹೋರಾಟ ಮಾಡಿ ಪಂಚಾಯತ್ ಮುಂದೆ ಕುಂತ್ರೆ ನಮಗೆ ಒಂದು ನಾಲ್ಕು ವಾರ ಎರಡು ವಾರ, ಈಗ ಹೋಗಿಂದು ಈ ವರ್ಷರ ಮೂರೇ ವಾರ ಕೊಟ್ಟಾರ. ಹಾಂ, ಇನ್ನು ಈಗ ಮುಂದಾರ ಒಟ್ಟು ಕೆಲಸನೇ ಕೊಡಲ್ರಿ ಅವ್ರಿಗೆ. ಹೋಗಿ ದಿನ ಅವ್ರ ಪಂಚಾಯತ್ಗೆ ಹೋಗಿ ಕೇಳಸ್ತನ ಅವ್ರು ಕೆಲಸ ಕೊಡಲ್ಲ ಹೊಂಟಾರ. ಹ್ಞೂ, ಅದಕ್ಕೆ ಕೆಲಸ ಬೇಕು ನಮಗೆ. ಹಳಿ ಕೆಲ ಹಳಿದ ಉದ್ಯೋಗ ಖಾತ್ರಿನೇ ಬೇಕು, ಈಗ ಹೊಸ ಉದ್ಯೋಗ ಖಾತ್ರಿ ಬ್ಯಾಡ ನಮಗೆ. ಇಲ್ಲಿ ಹೋದ್ರೆ ಎಲ್ಲಿ ಎಲ್ಲಾರ ಕೆಲಸ ಕೊಡ್ರಂದ್ರ ಎಲ್ಲಾರ ನೀವು ಕೆಲಸ ನೋಡ್ರಿ, ಎಲ್ಲರ ಜಾಗ ನೋಡ್ರಿ, ಅದು ಪ ಇದು ಇಲ್ಲ, ಅಲ್ಲಿ ಇಲ್ಲಿ ಕೆಲಸ ಇಲ್ಲಿ ಇಲ್ಲಿ ಕೆಲಸ ಅಂತ ಹೇಳ್ತಾರೆ ರೀ. ಈಗ ನಾವ್ ಎಲ್ಲಿ ಹೋಗಿ ಹುಡುಕ್ಬೇಕ್ರಿ ಜಾಗ? ಈಗ ಪಂಚಾಯತ್ದವ್ರು ಇದ್ದು ಹುಡುಕಿ ನಮಗೆ ಕೊಡ್ಬೇಕಿಲ್ಲ, ನಮಗೆ ಹುಡ್ಕೊಂಡು ತಕೊಂಡ್ ಬರ್ರಿ ನೀವು ಜಾಗ, ನಿಮಗೆ ಕೊಡ್ತೇವೆ ಕೆಲಸ ಅಂತಾರೆ. ಅದ್ರ ಕಡೆಯಿಂದ ನಮಗೆ ಹಳಿ ಉದ್ಯೋಗ ಖಾತ್ರಿ ಬೇಕು. ನಾವು ಏಟ್ ಹೋರಾಟ ಆಡಿದ್ರು ಭೀ ಎಲ್ಲಿ ತನ ಬಾಂದ್ರ ಭೀ ಬರ್ತೇವೆ, ಬೆಂಗ್ಳೂರ್ಗೆ ಬಾಂದ್ರ ಬರ್ತೇವೆ, ಮೈಸೂರ್ಗೆ ಬಾಂದ್ರ ಬರ್ತೇವೆ, ಡಿಲ್ಲಿಗೆ ಬಾಂದ್ರ ಭೀ ಬರ್ತೇವೆ. ಖರೆ ನಮಗೆ ಹಳಿ ಉದ್ಯೋಗ ಖಾತ್ರಿನೇ ಬೇಕು.
ನಮ್ಮ ಹೆಸರು ಪಾರ್ವತಿ ರೀ, ನಮ್ಮ ಊರು ಲಿಂಬೂರು. ನಮಗೆ ಬೇಕು ಮಹಾತ್ಮ ಗಾಂಧಿದು ದಂಧೆ ಬೇಕು, ಉದ್ಯೋಗ ಖಾತ್ರಿ. ಹಿಂದ್ಕಿನ್ ಹಿಡ್ದು ಮುಂದಕ್ಕಿನ್ ತನ ಅವ್ರದ್ದೇ ಅನ್ನ ಉಂಡಿದೆವು, ಅವ್ರದ್ದೇ ದಂಧೆ ಮಾಡ್ಕೊತ ಹೊಂಟಿದೆವು. ಮೂರು ವರ್ಷ ಆಯ್ತು ರೀ ಮಾಡತ್ತಿದ್ದೆವು. ಒಂದು ವಾರ ಕೊಡ್ತಾರ, ನಾಲ್ಕು ತಿಂಗಳು ಹೋಯ್ತದ, ದಂಧೆನೇ ಕೊಡಲ್ಲ ನೋಡ್ರಿ ನಮಗೆ. ತಾಗ ತಾಗಂತ ದಂಧೆ ಕೊಡ್ಬೇಕು, ನಾವು ಏನು ಉಣ್ಬೇಕು ಏನಿಲ್ಲ, ಬಡ್ರು ಹ್ಯಾಂಗೆ ಬದುಕ್ಬೇಕು ರೀ? ಆ ನಮ್ಮ ಮನ್ಯಾಗ ಗಂಡ ಗಂಡದೇರು ಶರಿ ಕುಡ್ಯಾರ, ನಾವು ದಂಧೆ ಮಾಡಿ ಉಂಬಾರು ನಾವು. ಆ ಹೆಣ್ಮಕ್ಳು ನಮಗೆ ದಂಧೆ ಬೇಕು ನೋಡ್ರಿ. ನಮ್ಮ ಊರಾಗ ಇದೇ ಕೆಲಸ ನೋಡ್ರಿ, ಹದ್ದರ್ ಮಾಡೋದು ಇಲ್ದರ್ ಮನ್ಯಾಗ ಕೂಡೋದ್ರಿ. ಇದು ದಂಧೆ ಇದ್ದರೆ ನಮಗೆ ಹೊಟ್ಟೆ ತುಂಬ್ತದ್ರಿ, ಇದು ಹೊಟ್ಟೆ ತುಂಬಲ್ರಿ ಇದು ದಂಧೆ ಇಲ್ಲ ಹೋದ್ರ. ನಮಗೆ ಇದು ದಂಧೆ ಬೇಕೇ ಬೇಕು ನೋಡ್ರಿ ಕಂಟಿನ್ಯೂ.